ನಮಸ್ಕಾರ ರೀ ಫ್ರೆಂಡ್ಸ್, ನಮ್ಮ ತಂದೆ ತಾಯಿ ನನ್ನ ಗಂಡ ಮುಕಳೆಪ್ಪ ಅವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾರಂತ, ಏನು ಜೀವ ಬೆದರಿಕೆ ಹಾಕ್ಯಾರಂತ, ಆಮೇಲೆ ನನ್ನ ಅಪಹರಣ ಮಾಡಿ ಕರ್ಕೊಂಡು ಹೋಗ್ಯಾರಂತ ಏನೋ ಕಂಪ್ಲೇಂಟ್ ಕೊಟ್ಟಾರಂತ. ಒಂದ್ ಶಾರ್ಟ್ ಕ್ಲಿಪ್ ಹಾಕ್ತೀನಿ, ಪ್ರೂಫ್ ನೋಡ್ಕೊಂಬರ್ರಿ ಅದನ್ನ.
ಮದುವೆ ಆಗಿಲ್ಲ, ಹಂಗ ಮನ್ಯಾಗ ಇಟ್ಕೊಂಡಾರ ಅಂತ ಹರಾಜ ಮಾಡ್ಲಿ. ಈಗ ನಿನ್ನ ಕಡೆ ಬಿಟ್ಟಿದ್ದ ಅವ್ರು ಇಲ್ಲ, ನಿನ್ನ ಮಗಳ ಬಾಳೆ ತಿಳ್ಕೊಂಡಿ ಹರಾಜ ಮಾಡ ಅಂದಾರ.
ಸುಮ್ಮನೆ ಇದ್ದು ಬಿಡ್ಬೇವಾ.
ಈಗ ನಾ ಏನಂತ ಹರಾಜ ಮಾಡ್ಲಿ, ನೀ ಹೇಳ.
ಏನ್ ಏನ್ ಹರಾಜ್ ಗಿರಾಜ್ ಏನ್ ಮಾಡಕ್ ಹೋಗ್ಬೇಡ, ಸುಮ್ಮನೆ ಉಳಿದ್ ಬಿಡ. ಅವರೆಲ್ಲ ಅವ್ರಿಗೆ ನ್ಯೂಸ್ ಬೇಕಾಗೈತಿ, ಸುಮ್ಮನೆ ಹಂಗ್ ಮಾಡ್ಕೊಂತ ಹೊಕ್ಕಾರ ಅವ್ರು.
ಸುಮ್ಮನೆ ಉಳ್ಯಾಕ ಅವ್ರು ನಾನು ಬಿಡವಲ್ರಿ ಇಲ್ಲಿ.
ನೀ ಅಂದ್ ಬಿಡ್ ಸೀದಾ.
ನೀ ಬಾಯ್ ಬಾಯ್ ಮಾಡ.
ನೀನ್ ನೀನು ಹ್ಞೂ ಹ್ಞೂ ಅನ್ನಕತ್ರ ಅವ್ರು ಮತ್ತಟ ಮೈ ಮೇಲೆ ಬರ್ತಾರ ಅವ್ರ. ನಮ್ಗೆ ಗೊತ್ತೇ ತಗೋರಿ ಅಂತ ಬಾಗ್ಲ ಹಾಕಿ ಕುಂತ ಬಿಡ್. ನೀನು ಬಾಗ್ಲ ಒಟ್ಟ ತೆಗ್ಯಾಕ್ ಹೋಗ್ಬೇಡ.
ಹಾ, ಏ ಆಯ್ತು, ಸುಲಭ ತಗೋ, ಒಣೆನ್ ತಗೋಲಿ.
ಬಾಗ್ಲ ಬಡಿತಾರ ಈಗ ನಿನ್ನ ಜನ್ಮನ ಹೊಡ್ಯಾಕ್ ಹೋಗಿದ್ರೆ ಎರಡು ಸಲ ಹೇಳ್ರಿ ಅಂತ ಹೇಳಿ.
ಹಾ, ನನಗ
ಇವತ್ತ ಮಾಮನ ಮನಿಗ್ ಹೋಗಲ್, ಸುಮ್ನೆ ಮಾಮನ ಮನೆಗೆ ಇದ್ ಬಿಡ್ರಿ. ಅವ್ರಿಗೆ ಏನ್ ಬಿಡ್ರಿ.
ದಿನ ಒಂದ್ ಹೋಗಿ ಇಟ್ಕೊಂತಾನೆ ಹೊಳ ಬಳ.
ಹಾ, ಈಗ ನಿನಗೇನ್ ಆಧಾರ ಕೊಟ್ರ ಅವ್ರು? ಒಂದು ಕೊಳ್ಳಾಗಿಲ್ಲ, ಸುಡಗಾಡದಾಗಿಲ್ಲ, ಆ ಬಾಡಿಗ್ಯಾರ ಎಲ್ಲೈತಿ ನಿನ್ನ ಬಂಗಾರ ತಾಳಿ?
ಐತಲ್ ಬಿ, ಕೊಳ್ಳಾಗೂ ಐತಿ, ಕಾಲಾಗೂ ಐತಿ, ಕೊಳ್ಳಾಗೂ ಐತಿ, ಕಾಲ
ನಿನಗೇನ ನಿನಗೆ ಏನಂತ ಹೋದಾರ ಅವ್ರು?
ಬಂಗಾರ ತಾಳಿ ಐತಿ. ನಾ ರೀಲ್ಸ್ ನ ಹಾಕೊಳತಿಲ್ಲ, ನಾ ರೀಲ್ಸ್ ನ ಹಾಕೊಳತಿಲ್ಲ, ಎಲ್ಲ ಮಂದಿಗೆಲ್ಲ ತೋರಿಸ್ಕೊಳ್ಳೋದಂತಂದೆ.
ಬ್ಯಾಡ ಅಲ್ಲ, ಇವ್ರು ಈಗ ನಿನ್ನ ನಿನ್ನ ಅವನ ಕುರಿ ಈಗ ನಿನ್ನ ಏನ್ ಮಾಡೋದು ಮಾಡ್ತಪ್ಪಾನಿ ಹೇಳ್ರಿ ಅಂತಾರ ಈಗ ಅವ್ರು. ನಾನ್ ನಿಂದ ಏನ ನನಗೆ ನಿನಗೇನು ಗ್ರೂಪ್ ಐತಿ?
ಈಗೆಲ್ಲಾ ನೋಡ್ದೆ ಹೇಳಾತೀನಿ, ಈಗೆಲ್ಲಾ ನಿನ್
ನಿನ್ನ ನಿನಗೇನ್ ಅವ್ರ ಆಧಾರ ಇಟ್ಟಾರ?
ಗುರುಪ್ ಅಂದ್ರೆ ಹೇಳಾಕ ಹೇಳಾಕೆ ನಿನಗ ನಿನ್ನಂತ ಏನ್ರ ತೆಗೆದಿಟ್ಟಾರ ಹೌದ್ ನಿನ್ ಹೆಸರ್ಲೆ.
ಹಾ,
ಹಾ, ತೆಗೆದಿಟ್ಟಾರ, ನೆಕ್ಲೆಸ್ ಮಾಡ್ಸ್ಯಾರ ಒಂದ್ ಮೂರ್ನಾಲ್ಕು
ಎಲ್ಲದಾವು?
ಫೋಟೋ ಕಳಿಸ್ತೀನಿ. ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗಾಯತ್ರಿ ಜಾಲಿಯಾಳ್ ಮಾತಾಡತ್ತೀನಿ. ಇತ್ತೀಚೆಗೆ ನನ್ನ ಬಗ್ಗೆ, ನನ್ನ ಗಂಡನ ಬಗ್ಗೆ ಮುಕಳಪ್ಪ ಲವ್ ಜಿಯಾದ್, ಮುಕಳಪ್ಪ ಲವ್ ಜಿಯಾದ್ ಅಂತ ಏನೇನೋ ಸುದ್ದಿ ಆರೋಪ ಹೊರಸಾತಾರ. ಅದೆಲ್ಲ ಸುಳ್ಳು. ಲವ್ ಜಿಯಾದ್ ಏನೂ ಆಗಿಲ್ಲ. ನಾ ಸ್ವ ಇಚ್ಛೆಯಿಂದ ಇಬ್ಬರು ಪ್ರೀತಿಸಿ ಮದುವೆ ಆಗೇವಿ, ರಿಜಿಸ್ಟರ್ ಮ್ಯಾರೇಜ್ ಕೂಡ ಆಗೇವಿ. ಆಮೇಲೆ ನಮ್ಮವ್ವ ನ್ಯೂಸ್ ಮುಂದೆ, ಮೀಡಿಯಾ ಮುಂದೆ ಏನೇನೋ ಸುಳ್ಳು ಆರೋಪ ಹೇಳತ್ತಾಳ, ಏನೇನೋ ಸ್ಟೇಟ್ಮೆಂಟ್ ಕೊಡತ್ತಾಳ. ಅದೆಲ್ಲ ಸುಳ್ಳು ಸುದ್ದಿ. ನಮ್ಮವ್ವ ಮದುವೆ ಆದ್ಮೇಲೆ ಎಷ್ಟೋ ಸಪೋರ್ಟ್ ಮಾಡ್ಯಾಳ ನಮಗೆ. ಆ ಸಪೋರ್ಟ್ ಮಾಡಿದ್ದೆಲ್ಲ ಪ್ರೂಫ್ ನನ್ನ ಕಡೆ ಐತಿ, ಅಪ್ಲೋಡ್ ಮಾಡ್ತೀನಿ ಅಂತ ನಾನು ನಿಮಗೆಲ್ಲ ತಿಳಿಸ್ತೇನೆ ಅಂತ, ಅದೇನೇನು ಪ್ರೂಫ್ ಅಂತಂದು. ಈಗ ಯಾರ ಮಾತು ಕೇಳಿ ಹಂಗೆ ಮಾಡತ್ತಾಳ ಗೊತ್ತಿಲ್ಲ, ಯಾರು ಮೈಂಡ್ ವಾಶ್ ಮಾಡ್ಯಾರಂತೂ ಗೊತ್ತಿಲ್ಲ. ಆಮೇಲೆ ಹುಡುಗಿ ಮೈಂಡ್ ವಾಶ್ ಮಾಡಿ ಮುಕಳಪ್ಪ ಕರ್ಕೊಂಡು ಹೋಗ್ಯಾನ ಅಂತ ಹೇಳತ್ತಾರ. ನನಗೆ ಯಾರು ಮೈಂಡ್ ವಾಶ್ ಮಾಡಿಲ್ಲ, ಏನು ಮಾಡಿಲ್ಲ. ನಾ ಸ್ವ ಇಚ್ಛೆಯಿಂದ ಇವ್ರ ಕಡೆ ಬಂದೀನಿ. ಆಮೇಲೆ ನನಗೆ, ನನ್ನ ಗಂಡಗೆ, ನನ್ನ ಗಂಡನ ಫ್ಯಾಮಿಲಿಗೆ ಏನಾದರೂ ಅಪಾಯ ಆದ್ರೆ ಕಾನೂನಿಂದ ನಂಗೆ ನ್ಯಾಯ ಸಿಗ್ಬೇಕಂತ ಕೇಳ್ಕೊತೀನಿ. ನೀವು ಮಾತ್ರ ಏನೂ ನಂಬಕ್ಕೆ ಹೋಗ್ಬೇಡ್ರಿ. ಈ ಸುದ್ದಿ ಏನೇನೋ ಸುಳ್ಳು ಸುಳ್ಳು ಹೇಳಾಕತ್ತಾರ. ನಮ್ಮ ನಮ್ಮ ಅವ್ವ ಅಪ್ಪಗ ಮೈಂಡ್ ವಾಶ್ ಮಾಡಿ ಅವರೇನೇನೋ ಸುಳ್ಳು ಸುದ್ದಿ, ಸುಳ್ಳು ಸ್ಟೇಟ್ಮೆಂಟ್ ಕೊಡ್ಸಾತಾರ. ಇದನ್ನು ನಂಬಾಡ್ರಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.